ಆತ್ಮೀಯ ವೀಕ್ಷಕರೇ, ವಾರ ಭವಿಷ್ಯಕ್ಕೆ ಪ್ರೀತಿಯ ಸ್ವಾಗತ. ಈಗ ನೋಡೋಣ ಸಿಂಹರಾಶಿಯ ವಾರ ಭವಿಷ್ಯವನ್ನು ನೋಡುವ ಸಮಯ. ಬನ್ನಿ. ಸಿಂಹರಾಶಿಯಲ್ಲಿ ಬುಧ ಮತ್ತು ಶುಕ್ರರ ದ್ವಿಗ್ರಹ ಯೋಗವಿದೆ ಸ್ನೇಹಿತರೆ. ಇಬ್ಬರು ಸ್ನೇಹಿತರಾಗಬೇಕು. ಹೀಗಾಗಿ ಸಿಂಹರಾಶಿಯ ವಾರ ಭವಿಷ್ಯ ಏನಿದೆ ನೋಡೋಣ. ಬುಧನು ಮೊದಲನೇ ಸ್ಥಾನದಲ್ಲಿದ್ದರೆ ಆರ್ಥಿಕವಾಗಿ ಆಕಸ್ಮಿಕವಾದಂತಹ ಖರ್ಚುಗಳನ್ನು ತಂದುಕೊಡ್ತಾನೆ. ಹೀಗಾಗಿ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸ್ಗಳು ಈ ವಾರದಲ್ಲಿ ನಿಮಗೆ ಕಾಣಸಿಗುತ್ತವೆ. ಆದರೆ ಯೋಚನೆ ಮಾಡಬೇಡಿ, ಅವನ ಜೊತೆಯಲ್ಲಿ ಶುಕ್ರನಿದ್ದಾನೆ. ಶುಕ್ರ ನಿಮಗೆ ಆರ್ಥಿಕ ಮತ್ತು ಔದ್ಯೋಗಿಕ ಶುಭ ಸಮಾಚಾರಗಳನ್ನು ತರಲಿದ್ದಾನೆ. ಹೀಗಾಗಿ ನಿಮ್ಮ ಹಣಕಾಸು ಈ ವಾರ ತುಂಬ ಒಳ್ಳೆಯ ಸ್ಥಿತಿಯಲ್ಲಿ ಬಂದು ತಲುಪಲಿದೆ. ಯಾವುದೋ ಹಳೆಯ ಹಣ ನಿಮ್ಮ ಕೈ ಸೇರುತ್ತೆ. ಉದ್ಯೋಗದಲ್ಲಿ ಕೂಡ ನಿಮಗೆ ಶುಭ ಸಮಾಚಾರಗಳನ್ನು ಕೇಳುವ ಸಮಯ ಇದಾಗಿರುತ್ತೆ. ಅದೇ ರೀತಿ ಎರಡನೇ ಮನೆಯಲ್ಲಿ ಕೇತುವಿದ್ದಾನೆ ಸ್ನೇಹಿತರೆ. ಈ ಹಣಕಾಸಿನ ಎರಡನೇ ಮನೆಯಲ್ಲಿ ಕೇತು ಇರುವುದರ ಅರ್ಥ ಏನು ಅಂದರೆ, ಆರ್ಥಿಕವಾಗಿ ಕೇತು ಕೂಡ ನಿಮಗೆ ಅನುಕೂಲವನ್ನೇ ಉಂಟು ಮಾಡಲಿದ್ದಾನೆ. ಸೊ ಆರ್ಥಿಕವಾಗಿ ಈ ವಾರ ನಿಮಗೆ ಶುಕ್ರ ಮತ್ತು ಕೇತುವಿನ ಬಲದಿಂದ ಒಳ್ಳೆಯದಾಗಲಿದೆ. ಮೂರನೇ ಮನೆಯಲ್ಲಿ ಚಂದ್ರನಿದ್ದಾನೆ. ಚಂದ್ರ ಕೂಡ ನಿಮಗೆ ಶುಭವನ್ನು ಉಂಟು ಮಾಡಲಿದ್ದಾನೆ. ಸ್ವಲ್ಪ ಪ್ರವಾಸಕ್ಕೆ ಹೋಗುವಂತಹ, ಪರಕ್ಷೇತ್ರಗಳಿಗೆ ಭೇಟಿ ನೀಡುವಂತಹ ಸಮಯ ನಿಮಗೆ ಈ ಅವಕಾಶವನ್ನು ತಂದುಕೊಳ್ಳಲಿದೆ. ಸ್ನೇಹಿತರೆ, ಏಳನೆಯ ಮನೆಯಲ್ಲಿ ಶನಿ ಮಹಾದೇವನಿದ್ದಾನೆ. ಏಳನೇ ಮನೆಯಲ್ಲಿ ಶನಿದೇವನಿರುವುದು ಕುಟುಂಬದ ವಿಚಾರಗಳಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳನ್ನು ತಂದೊಡ್ಡುವಂತಹ ಸಮಯ. ಹೀಗಾಗಿ ನಾವು ಈ ಕೆಳಗೆ ತೋರಿಸುತ್ತಿರುವ ಶನಿದೇವನ ಜಪಮಂತ್ರವನ್ನು ದಿನಕ್ಕೆ ತಪ್ಪದೆ ಕನಿಷ್ಠ 7 ಬಾರಿಯಂತೆ ಜಪ ಮಾಡುತ್ತಾ ಬನ್ನಿ. ನಿಮ್ಮ ಕುಟುಂಬದ ವಿರಸದ ದೋಷಗಳು ಪರಿಹಾರವಾಗ್ತವೆ. ಬಂಧುಗಳೇ, ಇನ್ನು ಎಂಟನೇ ಮನೆಯಲ್ಲಿ ರಾಹು ಇದ್ದಾನೆ. ರಾಹು ಎಂಟನೇ ಮನೆಯಲ್ಲಿದ್ದರೆ ಸಣ್ಣ ಪುಟ್ಟ ರೋಗ ಬಾಧೆಗಳು ಕಾಣಿಸಿಕೊಳ್ತವೆ. ಹೀಗಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಒಂದಷ್ಟು ಕಾಳಜಿಯನ್ನು ವಹಿಸಿಕೊಳ್ಳುವುದು ಉತ್ತಮ. 10ನೇ ಮನೆಯಲ್ಲಿ ನಿಮಗೆ ಗುರುಮಂಗಲ ಯೋಗ ಇದೆ. ಹೀಗಾಗಿ ಉದ್ಯೋಗದಲ್ಲಿ ಒಳ್ಳೆಯ ವಿಚಾರಗಳನ್ನು ಆಲಿಸುವಂತಹ ಅಥವಾ ಒಳ್ಳೆಯ ಸಾಧನೆಗಳನ್ನು ಮಾಡುವಂತಹ ಸಮಯ ಇದಾಗಿರುತ್ತೆ. ಆರ್ಥಿಕವಾಗಿ ನಿಮಗೆ ಒಳ್ಳೆಯ ಲಾಭ ಕೂಡ ಈ ವಾರ ನಿಮಗೆ ಉಂಟಾಗಲಿದೆ ಸ್ನೇಹಿತರೆ. ಧನಾಗಮನವಾಗಲಿದೆ. ಕುಟುಂಬದವರಿಗೆ ತುಂಬ ಶುಭ ಉಂಟಾಗುವ ಸಮಯ ಇದಾಗಿರುತ್ತೆ. ಬಂಧುಗಳೇ, ನಿಮ್ಮ 12ನೇ ಮನೆಯಲ್ಲಿ ರವಿಯು ಸ್ಥಿತನಾಗಿದ್ದಾನೆ. ರೋಗ, ಶತ್ರು, ಪೀಡೆ, ವ್ಯಾಪಾರದಲ್ಲಿ ಹಾನಿಯನ್ನು ರವಿಯು ಉಂಟು ಮಾಡ್ತಾನೆ. ಹೀಗಾಗಿ ನಾವು ನಿಮಗೆ ತಿಳಿಸುವ ಏಕಮಾತ್ರ ಸರಳವಾದ ಪರಿಹಾರೋಪಾಯ ಏನೆಂದರೆ, ನೀವು ಪ್ರತಿದಿನ ತಪ್ಪದೆ ಗಾಯತ್ರಿ ಮಂತ್ರವನ್ನು ಹೇಳಿಕೊಳ್ತಾ ಬನ್ನಿ, ಸೂರ್ಯ ನಮಸ್ಕಾರವನ್ನು ಮಾಡಿ. ಈ ಒಂದೇ ಒಂದು ಸರಳ ಪರಿಹಾರೋಪಾಯದಿಂದ ನೀವು ರವಿಯ ದೋಷಗಳಿಂದ ಮುಕ್ತರಾಗಿ ಬಿಡಬಹುದು. ಒಟ್ಟಾರೆ ಈ ವಾರ ನಿಮಗೆ ಹಣಕಾಸಿನ ದೃಷ್ಟಿಯಿಂದ, ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯ ಬೆನಿಫಿಟ್ಸ್ಗಳನ್ನು ಕೊಡಲಿದೆ. So go for it. ಬಂಧುಗಳೇ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ.